ಮಲತ್ಯಾಜ್ಯ ಸಂಸ್ಕರಣಾ ಘಟಕ ನಿರ್ಮಾಣಕ್ಕೆ ಭೂಮಿ ಪೂಜಾ ಕಾರ್ಯಕ್ರಮ. ರೋಣ ತಾಲೂಕಿನಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಇರದೇ ಇರುವುದು ಬಹುದೊಡ್ಡ ಸಮಸ್ಯೆ ಆಗಿತ್ತು. ಪರ್ಯಾಯ ವ್ಯವಸ್ಥೆ ದಶಕದಿಂದಲೂ ಸಾಧ್ಯವಾಗಿರಲಿಲ್ಲ. ಈಗ ಆ ಸಮಸ್ಯೆಗೆ ಮುಕ್ತಿ ಸಿಕ್ಕಂತಾಗಿದೆ. ರೋಣ ಪಟ್ಟಣದ ಅಬ್ಬಿಗೇರಿ ರಸ್ತೆಯಲ್ಲಿರುವ ಪುರಸಭೆಯ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಎನ್ಜಿಟಿ ಮತ್ತು ಸ್ವಚ್ಛ ಭಾರತ ಅಭಿಯಾನದ ಅಡಿ 3.12 ಕೋಟಿ ವೆಚ್ಚದಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಸಂದರ್ಭದಲ್ಲಿ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದ ಶಾಸಕ ಜಿಎಸ್ ಪಾಟೀಲ್ ಅವರು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಖ್ಯಮಂತ್ರಿಗಳು ಶಾಸಕರಿಗೆ ನೀಡಿದ 50 ಕೋಟಿ ವಿಶೇಷ ಅನುದಾನದಲ್ಲಿ ಲೋಕೋಪಯೋಗಿ ಇಲಾಖೆಗೆ ಕ್ಷೇತ್ರದಲ್ಲಿ ರಸ್ತೆ ನಿರ್ಮಿಸಲು 38 ಕೋಟಿ ನೀಡಲಾಗಿದ್ದು, ಉಳಿದ 12 ಕೋಟಿ ಅನುದಾನದಲ್ಲಿ ಅಮೃತ ಯೋಜನೆಯಡಿ ಪೈಪ್ಲೈನ್ ಅಳವಡಿಸಲು ಪಟ್ಟಣದ ಸಿಸಿ ರಸ್ತೆಗಳನ್ನು ಅಗೆದಿದ್ದು, ರಸ್ತೆಗಳ ಅಭಿವೃದ್ಧಿಗಾಗಿ 4 ಕೋಟಿ ನೀಡಲಾಗಿದೆ ಅಂತ ತಿಳಿಸಿದರು. ಅಷ್ಟೇ ಅಲ್ಲದೆ ಪಟ್ಟಣದ ಸ್ವಚ್ಛತೆಗೆ ಪುರಸಭೆ ಆದ್ಯತೆ ನೀಡಬೇಕು. ಮುಂದಿನ 9 ತಿಂಗಳುಗಳಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕದ ಕಾಮಗಾರಿ ಪೂರ್ಣಗೊಳಿಸಬೇಕು. ಪಟ್ಟಣದ ಸೌಂದರ್ಯೀಕರಣ ಹೆಚ್ಚಿಸಲು ಹಲವು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಮೂಲಸೌಕರ್ಯಗಳ ಪೂರೈಕೆಗೆ ಮೊದಲ ಆದ್ಯತೆ ನೀಡಲಾಗುವುದು ಎಂದರು. ಸಾಕಷ್ಟು ಬಾರಿ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಸಲಹೆ ಹಾಗೂ ಅನುದಾನ ನೀಡಿದ್ರೂ ಸಹ ಪುರಸಭೆ ಅಧಿಕಾರಿಗಳು ಉದಾಸೀನ ಮಾಡ್ತಿದ್ದಾರೆ. ಅಭಿವೃದ್ಧಿ ವಿಷಯದಲ್ಲಿ ಹುಡುಗಾಟಿಕೆ ಮಾಡುವುದು ಸರಿಯಲ್ಲ ಅಂತ ಪುರಸಭೆ ಮುಖ್ಯಾಧಿಕಾರಿ ರಮೇಶ್ ಹೊಸಮನಿಯವರ ಮೇಲೆ ಶಾಸಕರು ಕಿಡಿಕಾರಿದರು. ಈ ವೇಳೆಯಲ್ಲಿ ವೇದಿಕೆಯ ಮೇಲೆ ಜಿಲ್ಲಾ ಕಾಂಗ್ರೆಸ್ ಮಹಾಪ್ರಧಾನ ಕಾರ್ಯದರ್ಶಿ ವಿಬಿ ಸೋಮನಕಟ್ಟಿಮಠ್, ಪುರಸಭೆ ಅಧ್ಯಕ್ಷೆ ಬಸಮ್ಮ ಕೊಪ್ಪದ್, ಉಪಾಧ್ಯಕ್ಷ ಹನುಮಂತಪ್ಪ ತಳ್ಳಿಕೇರಿ, ಸದಸ್ಯರಾದ ಬಾಬಾಸಾಬ್ ಬೆಟಗೇರಿ, ಮಲ್ಲಯ್ಯ ಮಹಾಪುರುಷ ಮಠ್, ಸಂಗಪ್ಪ ಜಿಡ್ಡಿ ಬಾಗಿಲು, ದಾವುಲ್ ಸಾಬ್ ಬಾಡಿನ್, ದುರ್ಗಪ್ಪ ಹಿರೇಮನಿ, ಚನ್ನಬಸಮ್ಮ ಹಿರೇಮಠ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SP Sankanagouda, Ron.
Sir, ಸ್ವಲ್ಪ ನೋಡಿ.
बोलो भारत माता की! ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, GS ಜಯವಾಗಲಿ. ಮಿಥುನ್ ಜಿ ಪಾಟೀಲ್ ಸಾಹೇಬ್ರಿಗೆ ಜಯವಾಗಲಿ. ಭಾರತ್ ಭಾರತ್ ಮಾತಾ ಕಿ ಜೈ.
ತಮ್ಮೆಲ್ಲರ ಸಮಕ್ಷಮ ನೆರವೇರಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಬಸಮ್ಮ ಕೊಪ್ಪದವರೇ, ಉಪಾಧ್ಯಕ್ಷರಾದಂಥ ಹನುಮಂತಪ್ಪ ಕಳ್ಳಿಕೇರಿಯವರೇ, ಹಿರಿಯ ಸದಸ್ಯರಾದಂಥ ಮಹಾಸ್ವಾಮಿ ಬೆಟಗೇರಿಯವರೇ, ಮಲ್ಲಯ್ಯ ಮಹಾಪುರುಷ ಮಠ ಅವರೇ, ಜಿಡಿ ಬಾಗಿಲವರೇ, ಗಡಿಗೆಯವರೇ, ಹಿರೇಮಠ ಅವರೇ, ನೇತ ದುರ್ಗಪ್ಪ ಅವರೇ, ಯಾವತ್ತು ಪುರಸಭೆಯ ಚೀಫ್ ಆಫೀಸರ್ ಆದಂಥ ಹೊಸಮನಿ ಅವರೇ, ಯಾವತ್ತು ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ನಮ್ಮ ಗದಗ ಜಿಲ್ಲೆಯ ನೈರ್ಮಲ್ಯವನ್ನ ಇಲ್ಲಿ ತಂದು ಅದನ್ನ ಸಂಸ್ಕರಣೆ ಮಾಡಿ ಮತ್ತು ಅದನ್ನ ಮುಂದೆ ಅದರ ಬರ್ತಕ್ಕಂಥ ನೀರನ್ನ ಮುಂದೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಇದು ಸ್ಕೀಮಿನ ಉದ್ದೇಶ. ಅಂದ್ರೆ ನಾವೇನು ಈಗ ಅಲ್ಲಿ ಸೆಪ್ಟಿಕ್ ಟ್ಯಾಂಕ್ ಇರ್ತಾವು ನಗರದಲ್ಲಿ, ಆಯಾ ಸೆಪ್ಟಿಕ್ ಟ್ಯಾಂಕ್ ತುಂಬಿದಾಗ ನೀವೆಲ್ಲ ಅದನ್ನ ಏರ್ಸೋ ವ್ಯವಸ್ಥೆ ಮಾಡ್ತೀರಿ. ಆದರೆ ಇಲ್ಲಿವರೆಗೆ ಅವನ್ನೆಲ್ಲಿ ಡಂಪ್ ಮಾಡ್ಬೇಕನ್ನೋ ಜಾಗ ಇದ್ದಿಲ್ಲ ನಿಮ್ಗೆ. ಎಲ್ಲಿ ಬೇಕಾದಲ್ಲಿ ಅದನ್ನ ಹಾಕಿ ಬರುವಂತ ಒಂದು ವ್ಯವಸ್ಥೆ ಇತ್ತು. ಆದ್ರೆ ಈಗ ಅದನ್ನ ತಂದು ಇಲ್ಲೇನು ಇವ್ರು ತಯಾರು ಮಾಡ್ತಾರಲ್ಲ ಘಟಕ, ಅದರಾಗ ತಂದು ಅದನ್ನ ಹಾಕಿ ಅದಕ್ಕೆ ಮತ್ತೆ ಸಂಸ್ಕರಣೆ ಮಾಡಿ ಅದನ್ನ ನೀರು ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಸುಮಾರು 3 ಕೋಟಿ 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ನಮ್ಮ KVR constructions Bengaluru ಅವರು ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಹೀಗೆ ಅದರ ಭೂಮಿ ಪೂಜೆಯನ್ನ ಮಾಡಿ ಮತ್ತೆ ಇದಕ್ಕೆ ಈ ಕಾರ್ಯವನ್ನ ಪೂರೈಸಲಿಕ್ಕೆ ಅದಕ್ಕೆ ಅವ್ರಿಗೆ ಕೆವಿ ಅವ್ರಿಗೆ ಏನಿನ್ನ ಈಗಾಗಲೇ ಮಳೆಗಾಲ ಮುಗಿತಾ ಬಂದಿದೆ, ಇನ್ನೇನು ನಿಮ್ಗೆ ತೊಂದರೆ ಆಗೋದಿಲ್ಲ. ಆದಷ್ಟು ವ್ಯವಸ್ಥಿತರಲ್ಲಿ ಮತ್ತು ಒಳ್ಳೆ ಗುಣಮಟ್ಟದ ಕಾರ್ಯವನ್ನ ನೀವು ಮಾಡಿ ಆದಷ್ಟು ಬೇಗನೆ ಇದನ್ನ ಕೆಲಸವನ್ನು ಪೂರೈಸಿ ಸಾರ್ವಜನಿಕ ಉಪಯೋಗಕ್ಕೆ ಕೊಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅವರಿಂದ ಏನು
ಮತ್ತು ವಿಶೇಷವಾಗಿ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನನಗೆ 50 ಕೋಟಿ ರೂಪಾಯಿ ಅಭಿವೃದ್ಧಿ ಹಣಕ್ಕೆ ಕೊಟ್ಟಾಗ ಅದರಲ್ಲಿ ಸುಮಾರು 37.5 ಕೋಟಿ ನನಗೆ ಇವು PWD ಮತ್ತು ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನ ಮಾಡಬೇಕು ಅನ್ನೋ ವಿಚಾರವನ್ನು ಅದರಲ್ಲಿ ಹೇಳಿ ಉಳಿದಂತ 12.5 ಕೋಟಿ ರೂಪಾಯಿ ನಮಗೆ ವಿವೇಚನಕ್ಕೆ ಬಿಟ್ಟಂತ ವಿಚಾರ. ಅದರಲ್ಲಿ ರೋಣ ನಗರದಲ್ಲಿ ಸುಮಾರು 4 ಕೋಟಿ ರೂಪಾಯಿಯನ್ನ ನಿಮ್ಮ ರೋಣಗಳ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ನಾನು ಕೊಟ್ಟಿದ್ದೇನೆ. ವಿಶೇಷವಾಗಿ ಅವೆಲ್ಲ ರಸ್ತೆಗಳನ್ನ ಏನು ಹಳೆ ಊರಿದೆ ಆ ಊರಲ್ಲೇ ನಾವು ಅವನ್ನೆಲ್ಲ ತೆಗೆದುಕೊಳ್ಬೇಕು ಅನ್ನೋ ವಿಚಾರವನ್ನು ಕೂಡ ಮಾಡಿ, ಯಾಕಂದ್ರೆ ಈಗಾಗಲೇ ನಿಮ್ಮ ಅದು ಯಾವ್ದು ನಿಮ್ದು ಜಲ ಯಾವ್ದದು
24x7 water ಇನ್ನೊಂದು.
ಅದಕ್ಕೆ ಅವನ್ನೆಲ್ಲ ಈ ಪೈಪ್ಲೈನ್ಗೆ ಏನ್ ಕಡ್ದಿದ್ದಾರೆ ಅವನ್ನೆಲ್ಲ ಮತ್ತೆ ಎಲ್ಲ ರಸ್ತೆಗಳು CC ರಸ್ತೆಗಳೆಲ್ಲ ಹಾಳಾಗಿ ಹೋಗ್ಯಾವ. ಇವತ್ತು ನಾವು ಅವನ್ನೇನು ಮಾಡಿಲ್ಲ, ಅದ್ರ ಮೇಲೇನ ಇದ್ದಂಥ ರಸ್ತೆ ಮೇಲೇನೆ CC ಹಾಕಿ ಅವನ್ನೆಲ್ಲ ಸರಿಪಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಅದನ್ನ ಮಾಡ್ಲಿಕ್ಕೆ ಇವತ್ತೀಗ ಅವನ್ನ ನಾವು ಶಿಫಾರಸು ಮಾಡಿ ಕಳಿಸಿದ್ದೇನೆ. ಅದಕ್ಕೆ ಈ ರೀತಿಯಾಗಿ ಆದರೆ ನನಗೆ ಸ್ವಲ್ಪ ಖೇದ ಅನಿಸ್ತೈತಿ. ಸೊ ನೀವೆಲ್ಲ ಮುನ್ಸಿಪಾಲ್ಟಿಯವರು ಏನ್ ಕೆಲಸ ಹೇಳ್ತೀವಿ ಅದನ್ನ ಮಾಡಂಗಿಲ್ಲ. ಅಲ್ಲಿ ಏನ್ ನಡೆದೈತೋ ಗುರ್ತಿಲ್ಲ ನನಗೆ, ಅಲ್ಲಿ ಯಾರ್ದು ನಡಿತೈತೋ ಗುರ್ತಿಲ್ಲ. ನಾವು ಹೇಳಿ ಹೋಗ್ತೀವಿ, ನೀವು ಕೆಲಸ ಮಾಡಂಗಿಲ್ಲ. ಅದಕ್ಕೆ ಅವನ್ನೆಲ್ಲ ನಡಿಬೇಡ್ದು, ಯಾಕಂದ್ರೆ ಇನ್ನು ಮುಂದೆ ನನಗೂ ತಡ್ಕೊಳಕ್ ಆಗಂಗಿಲ್ಲ, ಅದನ್ನ ಅನುಭವಿಸ್ಬೇಕಾಗತ್ತೆ ಎಲ್ಲರೂ. ಅದಕ್ಕೆ ಯಾಕಂದ್ರೆ ವಿಶೇಷವಾಗಿ ನಾವು ಇಲ್ಲಿ ಮಲ್ಲಯ್ಯನ ಮನೆ ಹತ್ರ ಶೌಚಾಲಯದ ಹತ್ರ ಕಟ್ಟಿ ತೆಗಿಸಿ ಅಂತ ಹೇಳಿದೆ.
ನೀರಿನ ಒಂದು ತಿಂಗಳು ಮಳೆ ಸಮಸ್ಯೆ
ಏನಾಗಿತ್ತಪ್ಪ ನಿಮಗೆ? ಏನ್ ಮಳೆ ಸಮಸ್ಯೆ ಇದೆ? ಅದಕ್ಕೇನ್ ಹತ್ತಬೇಡ ನೀನು, ಎಲ್ಲ ನೀವು ಅಂತವೆಲ್ಲ ಕೆಲಸ ಮಾಡ್ರಂದ್ರೆ ಯಾರು ಮಾಡೋರು? ಮತ್ತೆ ಮಾಡೋರು ಯಾರು? ಮತ್ತೆ ಈಗ ನಮ್ಮ ಉಪಾಧ್ಯಕ್ಷರು ಎಲ್ಲ ಕಡೆ ಅವ್ರು ಅಡ್ಡಾಡಿ ತಾನ ಸ್ವತಃ ನಿಂತು ಎಲ್ಲ ಮಾಡಿದ್ರೆ ಅವಂಗೆಲ್ಲ ಯಾರು ಸಾಥ ಕೊಡಂಗಿಲ್ಲತ್ತಲ್ಲ. ಏನ್ ಹುಡುಗಾಟಿಗೆ ಹಚ್ಚಿರಿ? ನೀವು ಮಾಡೋ ಕೆಲಸ ಅವ್ರು ಬಂದು ನಿಂತು ಮಾಡಿದ್ರೆ ಅವ್ರ ಜೋಡಿ ಎಲ್ಲರೂ ಸರಿಯಾಗಿ ವರ್ತನೆ ಮಾಡಕ್ಕೂ ಸಹ ಇಲ್ಲ ನಿಮ್ಗೆ. ಯಾಕಂದ್ರೆ ಮುಖ್ಯವಾಗಿ ನಾವು ಅದ್ರಾಗ ನಿಮ್ 4 ಕೋಟಿ ರೂಪಾಯಿದಾಗ ಏನ್ ಹಾಕಿವಿ, ಅದು ಮುಖ್ಯ ನಿಮ್ ಏನ್ ಸೊಸೈಟಿದಿಂದ ಈಗೇನ್ ನಿಮ್ದು ಇದೇ ಐತಲ್ಲ ರಾಜಕಾಲುವೆ ಏನ ಅದನ್ನ ಮತ್ತ ಅದನ್ನ ಕಿತ್ತು ಒಗದು.